ಸರಿ, ಹೋಗ್ಬರ್ತ ತಂಗಮ್ಮ.
ಓಕೆ ನಾ ಹೋಗ್ಬಾ.
ಹೋಗ್ಬರ್ತಮ್ಮ.
ಬರಕ್ ಹೋಗ್ರಿ ಒಳ್ಳೆ.
ಟೆನ್ಷನ್ ತಗೊಳಮ್ಮ, ಅವಾಗ ಬರ್ತಾ ಇರ್ತೀವಿ.
ಅವಾಗ ಅವಾಗಲ್ಲ, ವಾರ ವಾರ ಬರ್ತೀರಿ. ಕೆಲಸ ನೋಡಾಗ. ಏ ತಡಿ, ನಿಮ್ಮಪ್ಪನಾರು ಬಂದ್ರು ಸೇರಿ ಸೇರಿ ತಿಂದ್ರೆ ಏನು ತಾವ ತಿಂದ್ರೆ ನಮ್ಗೇನು ಉಳಿಸ್ಯಾರ?
ರೀ, ಊಟ ಮಾಡಕ್ಕೂ ಅಂಗಸ್ತಿರಲ್ಲ.
ಅಯ್ಯೋ ಚೂರ, ಇವ್ರು ಹಿಂಗೆ ವಾರ ವಾರ ಬಂದ್ರ ನನ್ನ ತಲೆ ಮೇಲೆ ಟೋಪಿನ. ಇದಕ್ಕೇನೊಂದು ಪರಿಹಾರ ಹುಡುಕ್ಬೇಕು. ಏನು ಮಾಡೋದು?
ಯಾಕೆ ಇವತ್ತು ಕೆಲ್ಸಕ್ಕೆ ಹೋಗಿಲ್ಲ?
ಏನ್ ಲೇಪ, ಬ್ಯಾಸರ ಹಂಗ ಬಿಡುತ್ತೆ, ಹಂಗ ರಜಾ ಮಾಡೀನಿ.
ಹೌದಾನ? ದೋಸ್ತ, ಹೋಟ್ಲಿಗೆ ಹೋಗಮ್ಮ.
ಏ ಬ್ಯಾಡ ಬಲ್ಲಪ್ಪ, ಹದಿನೈದು ತಿಂತಿದ್ದಿ
ಏಯ್ ಬಾ ಲೇಕ, ನೀನ್ ಏನದೆ
ದುಬಾರ ಲೇವು.
ಇರ್ಲಿ ಬಾ.
ಲೇ ಪೂರಿ ಹಾಕ್ಸಬಲ್ಲ, ಪಲಾವ್ ಹಾಕ್ಸ್ಬೇಕತ್ಲೆ, ಹಂಗ ಹೊಟ್ಟೆ ತುಂಬತೈತಿ. ಪೂರಿ ಹೊಟ್ಟೆ ತುಂಬಲ್ಲ,
ತಿನ್ಲೇಪ್ಪ, ಪಲಾವನ್ನ ಹಾಕ್ಸಮ್ಮಂತೆ.
ಭಾರಿ ರುಚಿ ಇರ್ತಕದ ಇಲ್ಲಿ.
ಹಾ
ಇವನು ಬ್ಯಾಡ ಅನ್ನಕಲ್ಲ ಹೋಟ್ಲಿಗೆ ಕರ್ಕೊಂಬರತ್ತೆ, ಹೆಂಗೆ ಕರ್ಕೊಂಬಂದ. ಇದು ರೊಕ್ಕ ಅಷ್ಟು ನನ್ನ ಕೈಲಿ ಕೊಡಿಸ್ತಾನ, ಏನು ಮಾಡ್ತಾನೆ? ನನ್ನ ಹತ್ರ ಬೇರೆ ರೊಕ್ಕ ಇಲ್ಲ, ಹೆಂಗಾದ್ರ ಮಾಡಿ ಇವನ್ನ ಕೊಡಂಗೆ ಮಾಡ್ಬೇಕು.
ತಿನ್ಲಿ ಗಡಗಡ. ಇನ್ನೊಂದು ಪ್ಲೇಟ್ ಪೂರಿ ತಗೊಂತ ನೋಡ್ ತಗ.
ಅಣ್ಣ, ಇನ್ನೆರಡು ಪ್ಲೇಟ್ ಪೂರಿ ಬರಲಿ.
ತಿನ್ ದೋಸ್ತ, ಇನ್ನೊಂದು ಪ್ಲೇಟ್ ಹೋಗ್ತೆ, ಇನ್ನೊಂದು ಪ್ಲೇಟ್ ಹೋಲಕ.
ಆಯ್ತು ದೋಸ್ತ, ನೀ ತಿನ್ಸ್ತಿಂದ್ರೆ ನಾನು ಯಾಕೆ ಬೇಡ ಅನ್ನಕ್ಕೆ ಹೋಗ್ಲಿ. ಅಣ್ಣ, ಇನ್ನೆರಡು ಪ್ಲೇಟ್ ಇಡ್ಲಿ ಬರಲಿ. ಇವನ್ದೇನು ಇನ್ನೂ ಆಗವಲ್ದು. ಫಾಸ್ಟ್ ತಿಂದ್ಬಿಟ್ರೆ ಮತ್ತೆ ನಾನು ರೊಕ್ಕ ಕಟ್ಟಂಗೆ ಆಕೈತಿ. ಮೆಲ್ಲಗೆ ತಿನ್ನೋಣ, ಎಷ್ಟೊತ್ತರ ಯಾಕೆ ಆಗಲಕ್ಕ.
ತಿನ್ಲೆ ಗಡಗಡ.
ಹ್ಞೂ ಆಯ್ತು ಆಯ್ತು,
ಇನ್ನೊಂದು ಪ್ಲೇಟ್ ಬೇಕಾನ?
ತರಸು.
ಅಣ್ಣ, ಇನ್ನೊಂದು ಪ್ಲೇಟ್ ಇಡ್ಲಿ ತಮ್ಮಣ್ಣ. ಅಣ್ಣ.
ಏ ಏ ಏ ಏ ನಾನು ನಾ ಕೊಡ್ತೀನಿ ಬಿಡ್ಲೆ ದೋಸ್ತ, ನಾ ಕೊಡ್ತೀನಿ ಬಿಡ್ಲೆ, ನಾ ಕೊಡ್ತೀನಿ ಬಿಡ್ಲೆ.
ಇಲ್ಲ ಬಿಡ್ಲಪ್ಪ, ನಾ ಕೊಡ್ತನ ಕೊಡ್ತೀನಿ ಬಿಡ.
ಕೊಡ್ತೆ? ಸರಿ, ಕೊಟ್ಟು ಬಾ ಹಂಗಾರ.
ಎಷ್ಟಾತಣ್ಣ?
ನೂರ ಇಪ್ಪತ್ತಾಯ್ತು.
ತಣ.
ಏನು?
ಏನ್ರಿ ಮನ್ಸ್ನೊಳಗ ಏನೋ ಅನ್ಕೊಳಕತ್ತೀರಾ? ನನ್ಗೇನ್ ಬಂಗಾರ ಗಿಂಗಾರ ತಗೋಬೇಕಂತ ಯೋಚನೆ ಮಾಡತ್ತೀರಾ?
ಹಾಂ, ಯೋಚನೆ ಮಾಡಕತ್ತೀನಿ. ಅದನ್ನೆಲ್ಲ ನಾವು ಅರೇಂಜ್ ಮ್ಯಾರೇಜ್ ಆಗಿ ಐವತ್ತು ಅರವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡ್ಕೊಂಡ್ವಿ. ಅದೇ ಅರವತ್ತು ಸಾವಿರ ರೂಪಾಯಿ ಇದ್ದಿದ್ನಪ್ಪ ಅಂದ್ರೆ ನಮ್ಮ ಜೀವನಕ್ಕೆ ಬರ್ತತ್ತೆ. ಅರೇಂಜ್ ಮ್ಯಾರೇಜ್ ಆಗಕ್ಕಿನ್ನ ಲವ್ ಮ್ಯಾರೇಜ್ ಆಗಿರೋ ಬೆಟರ್ ಇರ್ತತ್ತಲ್ಲ. ನಾನು ಅದನ್ನ ಯೋಚನೆ ಮಾಡಿದೆ. ಆದ್ರೆ ನನಗೆ ಯಾರು ಹುಡುಗಿಯರು ಬೀಳಲ್ಲ. ನಮ್ಮ ಅಪ್ಪನ ಮತ್ತೆ ಬೇಕಂದಿನ ಅರೇಂಜ್ ಮ್ಯಾರೇಜ್ ಆಗ್ಬಿಟ್ಟು ನಾನು.
ರೀ, ನಿಮ್ ಮುಸುಡಿಗೆ ನಾನ್ ಸಿಕ್ಕಿರೋದೇ ದೊಡ್ಡದು, ಅದ್ರಲ್ಲಿ ಲವ್ ಮ್ಯಾರೇಜ್ ಅಂತೆ.
ಈ ಕೈ ಬಿಡು ಸುತ್ತ.
ಅನಾಥ ಸಾಹೇಬ್ ಬಿಡಿದಲ್ಲ.
ರೀ, ನಿಮ್ಗೊಂದು ಮಾತು ಕೇಳ.
ಕೇಳು.
ರೀ, ನಾ ತುಂಬಾ ಜನರನ್ನ ಪರೀಕ್ಷೆ ಮಾಡಿ ನೋಡಿದ್ದೀನಿ. ಕರಗಿರೋ ಹುಡುಗರ್ಗೆ ಕೆಂಪಗಿರೋ ಹುಡುಗಿರೇ ಸಿಗ್ತಾರಲ್ಲ.
ಸಿಗ್ತಾರ? ಅದು ನೀನ್ ಯಾಕೆ ಕೇಳ್ಕತ್ತಿದಿ? ಇವಾಗ ನೀನು ಕೆಂಪಗಿದೆ ಅಂತ ಯಾರು ಹೇಳಿದ್ರು?
ರೀ
ಇಲ್ಲಿ ನೋಡಿ, ಇವಳು ಖಾರ ಒಂದು ಹೇಳಿದಳ, ಸಿಟ್ಟಕ್ಕಳ.
ರೀ ರೀ
ಏನೇ ಏ ಇದು ಯಾರ್ದು ಗಾಡಿ?
ನಮ್ದೇ ರೀ, ನಾನು ನಿಮ್ಗೋಸ್ಕರ ತಂದಿದ್ದೀನಿ.
ನಮ್ದ? ಹೌದು, ಎಷ್ಟಿದೆ?
ಏನಿಲ್ಲ, ಬರೀ ನಲವತ್ತು ಸಾವಿರ ಅಷ್ಟೇ.
ಏನೇ ನಲ್ವತ್ತು ಸಾವಿರದ ಬರೀ ನಲ್ವತ್ತು ರೂಪಾಯಿ ಹೇಳ್ತಿಲ್ಲ? ಹೌದು, ನಿಂಗೆ ರೊಕ್ಕ ಯಾರು ಕೊಟ್ರ?
ರೀ, ನೀವು ಮಡಿಕೆಲ್ ಕೂಡಿಟ್ಟಿದ್ರಲ್ಲ, ಅದೇ ದುಡ್ಡಲ್ಲಿ ಬೈಕ್ ತಗೊಂಬಂದಿದ್ದೆ.
ಲೇ, ನಾನು ಈ ಮನೆ ಕಟ್ಸ್ಬೇಕಂತಂದು ರೊಕ್ಕ ಬಿಡಿ, ಅದ ರೊಕ್ಕ ಬೈಕ್ ತಗೊಂಬಂದಿಲ್ಲ. ಬಾ ಬೇಡ, ಹೋಗ್ ಕೊಟ್ ಬೈ ಬೈಕ್ ಬೇಡ ನನಗೆ, ಕೊಟ್ಟು ಹೋಗಿ.
ಮನೆ ಮುಂದಕ್ಕೆ ಕಟ್ಸಿದ್ರೆ ಬರುತ್ತೆ, ಆದ್ರೆ ಈಗ ಬೈಕ್ ಅರ್ಜೆಂಟ್ ಐತೆ. ನನ್ ತವ್ರ ಮನೆಗೆ ಹೋಗ್ಬೇಕಾದ್ರೆ ಬಸ್ಸಲ್ಲಿ ಹೋಗಿ ಬೇಸರ ಆಗೈತೆ. ಅದಕ್ಕೆ ನಿಮ್ ಜೊತೆ ಈ ಬೈಕಲ್ಲಿ ಹೋಗ್ಬೇಕಂತ ತುಂಬಾ ಆಸೆ, ಅದಕ್ಕೆ ತಗೊಂಬಂದೆ.
ಅದಕ್ಕೆ ನಲ್ವತ್ತು ಸಾವಿರ ರೂಪಾಯಿ ಹಾಕಿ ಮಾಡಿದ ನೀನು. ಈಗ ನನ್ನ ಕನ್ಸಿನ ಮನೆ ಯಾವಾಗ ಕಟ್ಟಾವ?
ರೀ, ನಾನೇನ್ ರೊಕ್ಕ ಹಾಳ್ ಮಾಡಿದ್ದೀನ? ಬೈಕ್ ತಗೊಂಬಂದಿದ್ದೀನಿ ಅಷ್ಟೇ.
ಸರಿ ಹೋಗ. ನಲ್ವತ್ತು ಸಾವಿರ ರೂಪಾಯಿ ಬೈಕ್ ಇದು ಇರ್ಲಿ.
ಅಮ್ಮ ಐದು ಪಿಚ್ಚಿ ತಟ್ಟಾಕೆ.
ಏನಪ್ಪ? ಮತ್ತೆ
ಮತ್ತೆ ಏನು ಬೇಡ, ಐದು ಪಿಚ್ಚಿ ತಟ್ಟೆ ಅಷ್ಟು ಹಾಕಿಬಿಡು.
ಸಾಕಾ?
ಹಾಂ,
ಕಬಾಬು?
ಏನು ಬೇಡ.
ಕಬಾಬ್ ಏನು ಬೇಡ?
ಹ್ಞೂ ಬೇಡ.
ಸರಿ, ಎರಡು ನಿಮಿಷ.
ಹಾಂ ಆಯ್ತು,
ದೋಸ್ತ್
ಬಲಿ
ಅಬ್ಬಾ ಅಬ್ಬಾ, ಏನ್ ಲೇ ದೋಸ್ತ, ಹತ್ತಿ ತಿನ್ನಕೈತೇನ?
ತಿನ್ ತಿನ್.
ಹ್ಮ್, ಬಾರಿ.
ಹಾಂ ತಿನ್ ತಿಂದು
ಹ್ಮ್, ತಿನ್ನಕಂತ ಬಂದೀನಿ.
ತಿನ್.
ಹೆಂಗ ಇದಾಗ್ತದೆ?
ಏಯ್ ಹೋಗಲೇ
ಹೋಗಿ ಎಷ್ಟು ಜುಬುಕ್ತ ಮಾಡ್ತಿ
ಜಿಬಕ್ ನಾನ ನೀನು?
ಕೊಡ್ಸ್ತೀವಿಲ್ಲ. ನೀನ್ ಯಾವ ದೋಸ್ತ್ ಲೇ?
ಏಯ್ ಮುಕ್ಕಿಲ್ಲ.
ಕೊಡ್ಸಕ್ಕೆ ಎಷ್ಟು ಮಾಡಿದ್ಲೇ ನೀನು?
ಲೇ, ಅಷ್ಟ್ಯಾಕೆ ಸಿಟಿ ಬಂದ್ಲೇ ನೀನ?
ಏ ಕರೆ ಬಿಡಿ, ಅವನೇ ಅವನು ಮೊನ್ನೆ ನಾಷ್ಟ ಮಾಡಕ್ ಹೋಗಿವಿ, ನಾ ಕೊಡ್ ನಾ ಕೊಡ್ತ ಅಂತ ಹೇಳಿ ನನ್ನ ಕೈಲಿ ಕಡ್ಸೇನ್ ರೊಕ್ಕ.
ಕಡೆ ಜಿಬುಕದ ಅವನ. ಆಯ್ತು ಬಿಡ್ಲ ಪೋಲ್.
ಯಾವ ಗಾಡಿನ ಬರೋಲ್ಲ ಒಂದರ ಭಾಳ ತಾತು ಯಾವುದೋ ಬಂದು ತಡೆಯಲ್ಲ, ಒಂದು ನೋಡೋಣ. ತಪ್ಪತನಿಲ್ಲ.
ನನ್ನ ಏನು ಭಾರಿ ಕೊಡ್ಸಪ್ಪ ಹೊಸ ಗಾಡಿನ.
ತಪ್ಪು ಅಣ್ಣ, ತಪ್ಪು. ಏ ನೀನ ಏ ಅಣ್ಣ, ಏನು ಸ್ವಲ್ಪ ಇಲ್ಲಿ ಕತ್ರಕ್ ಬಿಟ್ಟು ಬರಂತ ಬಾರ.
ಏ ಹೋಗೋ ಮರ, ನಮ್ದು ಇಲ್ಲಿ ಕೆಲಸ ಐತಿ ನಂದು.
ಜೀವನದಲ್ಲಿ ಕಷ್ಟದಲ್ಲಿದ್ದವ್ರಿಗೆ ಸಹಾಯ ಮಾಡಿದ್ರೆ ಆ ದೇವ್ರು ನಮಗೆ ಒಳ್ಳೇದು ಮಾಡ್ತಾನೆ. ಇವಾಗ ನಾನು ಇದಕ್ಕೆ ಸಹಾಯ ಮಾಡಿದ್ರೆ ಆ ದೇವ್ರು ನಂಗೆ ಒಳ್ಳೇದು ಮಾಡಿದ್ರೆ ನಾನು ದೊಡ್ಡ ಶ್ರೀಮಂತ ಆದ್ರೆ ಆಗ್ಬೋದು. ತಡಿ, ಅದನ್ನ ವಾಪಸ್ ಕರ್ಕೊಂಬರೋಣ.
ಎಲ್ಲಿ ಹೋಗ್ಬೇಕಪ್ಪ?
ಇಲ್ಲಿ ಕತ್ರಕ್ ಹೋಗ್ಬೇಕು ಅಣ್ಣ, ಬಿಟ್ಟು ಬರ್ತಾನಂತ ಅದಕ್ಕೆ ಕೈ ಮಾಡಿದ್ನಿ.
ಏ ಬಾ, ಅದಕ್ಕೆ ಬಂದ್ ಬಾ, ಹತ್ತ ಬಾ, ಹತ್ತ ಬಾ, ಹತ್ತ.
ಹ್ಞೂ ತಡೆ ಅಣ್ಣ, ಪುಣ್ಯ ಬರಲಿ ಅಪ್ಪ. ಅಬ್ಬ ನಾನು ಅದಕ್ಕೆ ಕೈ ಮಾಡಿದ್ನೆ ಅಣ್ಣ, ನೀ ತಪ್ಪಲಿಲ್ಲ.
ಏ ಹತ್ತಪ್ಪ, ಜೀವನದಾಗ ಒಳ್ಳೇದ್ ಮಾಡ್ಬೇಕು. ಹಾ ಬರ್ಲಾ?
ಹ್ಞೂ
ಜೀವನದಲ್ಲಿ ಯಾವ್ದು ಒಳ್ಳೆ ಕೆಲಸ ಮಾಡ್ಬೇಕು ಹೋಣ.
ಏ ಮಾಡ್ಬೇಕಪ್ಪ ಮತ್ತೆ.
ಹಾ
ಯಾರು ಮಗಪ್ಪ ನೀನು?
ನಾನ್ ನಾಗಪ್ಪ ಮಗಪ್ಪ.
ಹ್ಞೂ ಭಾಗ್ಯ ಮುಂಗಂಡಲ್ಲ?
ಹಾ
ಹ್ಞೂ ಬಲ್ ಜಿಬುಕ್ತನ ಮಾಡ್ತೀಯಲ್ಲಪ್ಪ ನೀನು,
ನಿಂಗೆ ಯಾರು ಹೇಳಿದ್ರು?
ನಮ್ಗೆ ಗೊತ್ತಾಕತ್ತಿಲ್ಲ.
ಅದ ಯಾರು ಹೇಳಿದ್ರು ನಿಂಗ?
ಮತ್ತೆ ನಾನು ಎಲ್ಲ ಗೊತ್ತಾಯ್ತು, ನಿನ್ ಗಾಡಿ ಎದ್ದ ಕೂಡಲೇ ಗೊತ್ತಾಯ್ತು ನನಗೆ.
ಕೆಳಗಿಳಿ ಕೆಳಗಿಳಿ ಫಸ್ಟ್ ನೀನು
ಯಾಕಪ್ಪ ಏನಿನ ಎದಕ್ಕೆ ಹೋಮ್ರೆ,
ನಡ್ಕಂತ ನೀನು.
ಎದಕ್ಕೆ ಹೋಮ್ರೆ, ಹಂಗೆ ಯಾಕೆ ಮಾಡ್ತಿದ್ದ? ಸ್ವಲ್ಪ ಬಿಟ್ಟು ಬರಂತ ಬಾರ.
ನಾನ್ ಜೀವನದಾಗ ಒಳ್ಳೇದ್ ಮಾಡ್ಬೇಕಂತ ಕರ್ಕೊಂಬಂದ್ರೆ ಒಳ್ಳೆ ನೀನು.
ಏ ಹಂಗೆ ಮಾಡ್ಬೇಡ, ನಾನು ಸ್ವಲ್ಪ ಹತ್ತಾತ್ ಬಿಟ್ಟು ಬರ.
ನನ್ನ ಕೇಳ್ತೇನೆ, ನಡ್ಕಂತ ಹೋಗ.
ಏ ಅಲ್ಲಪ್ಪ ಹುಡುಗ,
ಬರಗಲ್ಲ. ನಾನು ಏನ್ ಹೇಳೋದು ಒಟ್ಟು ಕೆಲಸ.
ಯಾವ ಗಾಡಿ ಬರೋಲ್ಲ.
ಇವಾಗ ಆತ ನೋಡ್ರಿ, ಅಲ್ಲಿ ನಿಂತ್ರಲ್ಲ ನೋಡಗ, ಇಲ್ಲಿ ಆಸೆ ಮಾತದ.
ಇಲ್ಲಿ ಆತಲೇ ಆತ ಹ್ಞೂ ಆತ ನೋಡ್ರ, ಆತಲೇ ಆತಲೇ ಆತ ಅಣ್ಣ, ಆತ ನೋಡ್ಲಿ ಆತಗ.
ಆತ ನೋಡ್ರ, ಆತ ನೋಡ ಅಲ್ಲಿ ಬಂದ್ ನೋಡಗ, ಆತ ನೋಡ ಅಲ್ಲಿ ಬಂದ್ ನೋಡು, ಇವಾಗ ಬಂದ್ ನೋಡು.
ಏಯ್ ಬರ್ರಿ. ಏಯ್ ಎದಕ್ರಿ ಯಾಕೆ ಕೈ ಮಾಡಿ ತೋರಿಸ್ತಾರಲ್ಲ, ಯಾಕೆ ಏನಾಯ್ತು?
ನೀ ಬಾಳ ಜಿಬ್ಕದಿಲ್ಲ ನೀನು,
ಏಯ್ ನಿಮಗೆ ಯಾರು ಹೇಳಿದ್ರಲ್ಲಿ?
ನಮಗೆಲ್ಲ ಗೊತ್ತ ನಿಂದ.
ಏ ತಪ್ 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 ತಪ್. ಏನ್ ಇಲ್ಲೇ ಕೊಡಿ, ಎಷ್ಟು ಜಿಬ್ತಾನ ಮಾಡ್ತಿದ್ವಿ? ಎಲ್ಲಿ ನೋಡ್ರಿ ನಿಂದ ಹೆಸರು ಇಲ್ಲೇ ಕೊಡಿ.
ನಿಂಗೆ ಯಾರು ಹೇಳಿದ್ರು?
ನಮ್ಗೆಲ್ಲ ಗೊತ್ತಾ ಇಲ್ಲ.
ನಾನು ಹೇಳ್ದೆ ಹೇಳಿದ್ರ ಮತ್ತೆ ನಿನಗೆ?
ಇನ್ನೇನ್ ಯಾಕೆ ಕೇಳಕ್ ಹೋಗಲ್ಲ ನಮಗೆ? ನಮ್ಗೆಲ್ಲ ಗೊತ್ತಾ ಇಲ್ಲ.
ನಂಗೆಲ್ಲ ಗೊತ್ತಾಗ,
ನಂಗೆಲ್ಲ ಗೊತ್ತೈತಾಗ.
ನನಗೆಲ್ಲ ಗೊತ್ತೈತಿ.
ಆಗಲ್ಲ ನನಗೆ ಗೊತ್ತಾಯ್ತದ.
ನಿಂಗೆ ಯಾರು ಹೇಳಿದ್ರು?
ಅದೇ ನಂಗೆ ಗೊತ್ತಾಯ್ತಾಗ.
ಯಾಕ್ರಿ ಏನಾಯ್ತು? ಯಾಕೆ ಗಾಬರಿ ಆಗ್ತೀರಿ?
ಏನಾಯ್ತಂತ ಕೇಳ್ತಿಲ್ಲ, ನನ್ನ ಮರದ ಊರ್ಸ್ಬೇಕಂತ ಮಾಡಿದೆ, ಕಳಿಬೇಕಂತ ಮಾಡಿದೆ,
ಯಾಕ್ರಿ ಏನಾಯ್ತು ಅಂತದ್ ನಾನೇನ್ ಮಾಡ್ದೆ
ಏನು ಮಾಡಿದಂತ ಕೇಳ್ತಿಲ್ಲ. ನಾವು ಜಿಬುಕ್ತನ ಮಾಡೋದು ಇಡೀ ಊರಿಗೆ ಗೊತ್ತಾಗ್ಬಿಡತ್ತೆ. ಏನೋ ನೀನ್ ಎಲ್ಲಿ ಜಿಬುಕ್ತನ ಮಾಡ್ತೀನಿ, ನೀನ್ ಎಲ್ಲಿ ಜಿಬುಕ್ತನ ಮಾಡೋದು, ವಾ ಬ್ರಾ ಇಬ್ರ ಇಡೀ ಊರಿನ ಜನರೆಲ್ಲ ಕೇಳ್ತಾರ. ನಾ ಜಿಬುಕ್ತನ ಮಾಡ್ತೀನಿ, ಆಟ ಗೊತ್ತಾಗತ್ತ ಮಾಡಿದೆ, ಇಡೀ ಊರಿನ ಜನರಿಗೆ ಗೊತ್ತೈತೆ. ನಾನು ಏನ್ ಮಾಡೋದು ಮೇಲೆ ಊರಾಗ ಆಟ ಆಡಕ ನಾಚಿಗೆ ಬಂದೋಗೈತೆ ನನಗೆ.
ರೀ? ಇಡೀ ಊರಿಗೆ ಅಲ್ಲ ರೀ, ಇಡೀ ಕರ್ನಾಟಕಕ್ಕೆ ಗೊತ್ತು.
ಹ್ಮ್ ಅದು ಹೆಂಗ್ ಗೊತ್ತಾತೆ?
ಮೊನ್ನೆ ನಮ್ದು ನಿಮ್ದು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಹಾಕಿದ್ವಲ್ಲ, ಅದರಲ್ಲಿ ಕಮೆಂಟಲ್ಲಿ ಎಲ್ಲ ಕೇಳಿದ್ರು, ನಿನ್ ಗಂಡ ನಿನ್ಗೆ ಎಷ್ಟು ಪ್ರೀತಿ ಮಾಡ್ತಾರೆ ಅಂತ. ಲೈವ್ ತೋರಿಸಿ ಅಕ್ಕ, ಲೈವ್ ತೋರಿಸಿ ಅಕ್ಕ ಅಂತ ಹೇಳಿದ್ರು. ಅದಕ್ಕೆ ನಾನು ಲೈವ್ ತೋರಿಸ್ದೆ, ನೀವು ಅದರಲ್ಲೂ ಜಿಬುಕ್ತನ ಮಾಡ್ಬಿಟ್ರಿ, ಅದಕ್ಕೆ ಎಲ್ಲರಿಗೂ ಗೊತ್ತಾಯ್ತು.
ನಾ ಊರಿಗೆ ಅಷ್ಟ ಗೊತ್ತಾಗೈತೆ ಮಾಡಿದ್ನಿ, ಇಡೀ ಕರ್ನಾಟಕ ಗೊತ್ತಾಗ ಮಾಡ್ಬಿಟ್ಟಲ್ಲ. ಈ ಶಟಕ ಎಲ್ಲಿ ಹೋದ್ರು ಜಿಬುಕಂಡ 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 ಅಂತ ಅಂದಂಗ ಮಾಡ್ಬಿಟ್ಟಲ್ಲ. ಫಸ್ಟ್ ವಿಡಿಯೋ ಡಿಲೀಟ್ ಮಾಡ್ಕ್ಯ, ಡಿಲೀಟ್ ಮಾಡ್ಕ್ಯ ವಿಡಿಯೋ ಫಸ್ಟ್.
ರೀ ನಮ್ಮ I D ಒಳಗೆ ಅಷ್ಟೇ ಅಲ್ಲ, ಟ್ರೋಲರ್ I D ಒಳಗೂ ಐತೆ.
ಅವ್ರ ಒಳಗೆ ಹೆಂಗೆ ಗೊತ್ತದ?
ಮೊನ್ನೆ ಲೈವ್ ಬಂದಿದ್ವಲ್ಲ, ಅದನ್ನ ಸ್ಕ್ರೀನ್ ವಿಡಿಯೋ ಮಾಡಿ ತಮ್ಮ ಐ ಡಿಯಲ್ಲಿ ಹಾಕೊಂಡಿದ್ದಾರೆ
ಅಯ್ಯೋ ಮುಗಿತಿ. ಇನ್ಮೇಲೆ ಕರ್ನಾಟಕದ ಎಲ್ಲೇ ಹೋದ್ರೂ ಮಕ ತೋರ್ಸರಂಗ ಮಾಡ್ಬಿಟ್ಟಲೆ.
ರೀ. ಹಂಗ
ಯಾಕೆ ಬರ್ತೈತಿ ನೀನು? ಏನಪ್ಪ ಮಾಡೋದು ಇವಾಗ? ಮನೇಲಿ ಇರಲ್ಲ ಅಥವಾ ಎಲ್ಲಾರ ಊರು ಬಿಟ್ಟು ಹೋಗ್ದ? ಊರು ಬಿಟ್ಟು ಹೋದ್ರೆ ಬೇರೆ ಊರಾಗ ನೋಡ್ತಾರ. ಏನು ಮಾಡೋದು ಇವಾಗ?
ಇರ್ಲಿ ಬಿಡ್ರಿ, ಆಗಿದ್ದೆಲ್ಲ ಆಗೈತೆ, ಅಷ್ಟಕ್ಕೆ ಯಾಕೆ ಬೇಜಾರು ಮಾಡ್ಕೋತೀರಿ? ಸ್ವಲ್ಪ ಖುಷಿಯಾಗಿರಿ.
ಖುಷಿಯಾಗಿರಾಕ ನಂದು ಹೊಲ ಮನೆ ಹೋಗಿಲ್ಲ, ನನ್ನ ಮರ್ಯಾದೆ ಹೋಗೈತಿ. ಹೆಂಗೆ ಒಳ್ಳೆ ವಾಪಸ್ ತಗೊಳೋದು ಅದನ್ನ? ನೀನು ಮಾಡ್ರೆ ಒಂದು ಸಣ್ಣ ತಪ್ಪಿಗೆ ಲೈಫ್ ಲಾಂಗ್ ಕಷ್ಟ ಅನುಭವಿಸೋದಾಯ್ತು. ಬಂದು ನೋಡಿ ನಿಮ್ಮಪ್ಪ, ನಾವ ಸಂಕಟ ಆಗದೀವಿ, ಮತ್ತೆ ತಿಂದೋಕೆ ಬಂದು ಏನು ಯಾಕೋ ಹಬ್ಬತ್ ಬಂದ.
ಬಾಪ ಕೂತ್ಕೋ ಬಾ.
ಸರಮ್ಮ. ಅಮ್ಮ ಸ್ವಲ್ಪ ಕುಡಿಯಕ್ಕೆ ನೀರು ತಗೊಂಬರಮ್ಮ.
ಹಾಪ ಸರಿ ತಗೋಪ.
ಕೊಡಮ್ಮ.
ನಮ್ಮ ಚಿಂತೆ ನಾವು ಇವ್ರು ನೀರು ಚಾವು ಸರ್ಬತ್ತು ಅದು ಕುಡ್ಕಂತ.
ಹ್ಞೂ ತಗೊಳ್ಳಿ, ನೀ ಸ್ವಲ್ಪ ಕುಡಿ. ಏನಪ್ಪ ಅಳಿಯ, ನಿನ್ನ ವಿಡಿಯೋ ಎಲ್ಲ ಕಡೆ ವೈರಲ್ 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 ಆಗಿಬಿಟ್ಟವಲ್ಲಪ್ಪ. ನೀನು ಜಿಗ್ತರ್ ಮಾಡೋದು ನಮ್ಗೆ ಎಷ್ಟ ಗೊತ್ತಿತ್ತು, ಈಗ ನೋಡು ಇಡೀ ಕರ್ನಾಟಕಕ್ಕೆಲ್ಲ ಗೊತ್ತಾಗೈತಿ.
ನಿನ್ನ ಮಗಳು ಮಾಡ್ರ ಸಣ್ಣ ತಪ್ಪಿಗೆ ಗೊತ್ತಾಗಂಗಾತು. ಇವಾಗ ಏನು ಮಾಡೋದು? ನನ್ನ ಬಾಳ್ವೆ ನನ್ನ ಕಷ್ಟ ನನಗೆ ಅರ್ಥ ಗೊತ್ತು. ಸರಿ, ಇವಾಗ ನೀನು ಯಾಕೆ ಬಂದಿದ್ದಿ? ಇದ್ರಾಗ ಏನಾರ ಹಾಕ್ಯಂತ ಹೋಗ್ಬೇಕಂತ ಬಂದ್ಯಾನ?
ಏ ಇಲ್ಲ ಇಲ್ಲ, ಆ ಥರ ಏನಿಲ್ಲ ಅಳಿಯ, ನಿನಗೆ ಒಳ್ಳೆ ಮಾತು ಹೇಳಕ್ಕಂತ ಬಂದೀನಿ. ನೋಡಳಿಯ, ನೀನು ರೊಕ್ಕ ಕೂಡಿಟ್ಟು ಸಂಪಾದನೆ ಮಾಡು, ಆದರೆ ಉಪವಾಸ ಇದ್ದು ಯಾವತ್ತೂ ಸಂಪಾದನೆ ಮಾಡಬೇಡ. ನೀನು ಉಂಡು ಉಳಿದದ್ದು ಬೇಕಾ ಕೂಡಿಟ್ಟು ಸಂಪಾದನೆ ಮಾಡು, ಆದರೆ ಒಟ್ಟಿಗೆ ಮೋಸ ಮಾಡಿ ಯಾವತ್ತೂ ಸಂಪಾದನೆ ಮಾಡಬೇಡ. ನಾವು ದುಡಿಯೋದು ಕೇಳು, ಒಟ್ಟಿಗೆಲ್ಲ ಒಟ್ಟಿಗೆ ಯಾವತ್ತು ಮೋಸ ಮಾಡೋಕೆ ಹೋಗಬೇಡ.
ಸರಿ ಆಯ್ತು ಮಾವ, ಈ ಶಟಕ ಆ ಥರ ಏನು ಜಿಬುಕ್ತನ ಮಾಡಲ್ಲ.
ಆಯ್ತಳಿಯ, ಇಸಟಕ್ಕಾದರೂ ಸ್ವಲ್ಪ ಜಿಬ್ತನ ಮಾಡೋದು ಬಿಡು. ನನ್ನ ಮಗಳನ್ನ ಸ್ವಲ್ಪ ಚೆನ್ನಾಗಿ ನೋಡ್ಕೆ. ಸರಿ, ನಾ ಬರಲಾ?
ಸರಿ ಆಯ್ತು.